ಚಪ್ಪಾಳೆ ಮುಖಾಂತರವಾಗಿ ಅವರಿಗೆ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರಕ್ಕೆ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ಪೂಜ್ಯರು ಹಾಗೂ ಅತಿಥಿ ಗಣ್ಯರು ಈ ಒಂದು ಕಾರ್ಯಕ್ರಮವನ್ನು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮನ್ನದ ಕೇಡು ನೋಡಯ್ಯ ಅನ್ನುವ ಹಾಗೆ ಈ ಜಗತ್ತಿನಲ್ಲಿ ಆವರಿಸಿರುವಂತಹ ಆ ಕತ್ತಲೆಯನ್ನ ಕಳೆದು ಜ್ಞಾನದ ಬೆಳಕನ್ನು ನೀಡಬೇಕಂತ ತಿಳ್ಕೊಂಡು ಕೇಳಿದ್ರೆ, ಇಂತಹ ಮಹಾನುಭಾವರ ಪೂಜೆಯನ್ನ ಸಲ್ಲಿಸುವುದು, ಜ್ಯೋತಿಯನ್ನ ಬೆಳಗಿಸುವಂಥದ್ದು ನಮ್ಮ ಭಾರತೀಯ ಪರಂಪರೆಯೊಳಗೆ ಮಾಡುವಂತಹ ಕಾರ್ಯಗಳಾಗಿವೆ. ಹಾಗೆ ಪೂಜ್ಯರ ಈ ಕಾರ್ಯಕ್ರಮದ ಅತಿಥಿ ಗಣ್ಯರು ಹಾಗೂ ಪೂಜ್ಯರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ದೂರದಿಂದ ಆಗಮಿಸಿರುವಂತಹ ನಮ್ಮ ಸನ್ಮಾನ್ಯ ಶ್ರೀ ಶ್ರೀನಿವಾಸ ಭಟ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಜ್ಯೋತಿ ಸಿದ್ದರಾಮ ಶಿವಾಚಾರ್ಯರಿಗೆ, ಈ ಒಂದು ಕರ್ನಾಟಕ ಯುವಶಕ್ತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆಗಿರುವಂತಹ ನಮ್ಮ ಪವನ್ಗೌಡ ಎನ್ ಪಾಟೀಲ್ ಅವರು ಸತ್ಕಾರವನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ದಯವಿಟ್ಟು ತಾವೆಲ್ಲ ಚಪ್ಪಾಳೆ ಬಾರಿಸಬೇಕು. ಅಂದ್ರೆ ಕಾರ್ಯಕ್ರಮಕ್ಕೆ ಶೋಭೆ ಬರ್ತದೆ ಅನ್ನುವಂತಹ ಮಾತನ್ನು ತಿಳಿಸಿ, ಅದೇ ರೀತಿಯಾಗಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಸದಾಕಾಲ ನಮ್ಮ ಪವನ್ಗೌಡರಿಗಾಗಿರ್ಬೋದು, ಕರ್ನಾಟಕ ಯುವ ಶಕ್ತಿಯವರಿಗಾಗಿರ್ಬೋದು, ಸದಾ ಮಾರ್ಗದರ್ಶನವನ್ನು ನೀಡುವಂತಹ ಪೂಜ್ಯರಾಗಿರುವಂತಹ ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ಅಲ್ಲಮ ಪ್ರಭು ಸಂಸ್ಥಾನ ಮಠ, ಕನಸನಹಳ್ಳಿ ಎಸ್. ಧನ್ಯವಾದಗಳು. ಅದೇ ರೀತಿಯಾಗಿ ಇಂದಿನ ದಿವಸ ಈ ಕಾರ್ಯಕ್ರಮದ ಸತ್ಕಾರವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಯಾಕಂತ ಕೇಳಿದ್ರೆ ಈಗಾಗಲೇ ಸಮಯ ಬಹಳಷ್ಟಾಗಿದೆ. ಆ ಪ್ರಶಸ್ತಿ ಪುರಸ್ಕಾರ ಆದ್ಮೇಲೆ ಪೂಜ್ಯರ ಆಶೀರ್ವಚನಗಳು ಕೇಳುವಂಥದ್ದು, ಅತಿಥಿ ಗಣ್ಯರು ಮಾತನಾಡುವಂಥದ್ದು. ಕೆಲವೇ ಕ್ಷಣಗಳು, ಅಂದ್ರೆ ಬಹಳ ಹೊತ್ತೇನಿಲ್ಲ, ಸ್ವಲ್ಪ ಸಮಯದೊಳಗೆ ಕಾರ್ಯಕ್ರಮವನ್ನು ಮುಗಿಸುವಂತಹ ಪ್ರಯತ್ನ ಮಾಡ್ತೀವಿ ಅನ್ನುವಂತಹ ಮಾತನ್ನು ತಿಳಿಸ್ತಾ ಇದ್ದೇವೆ. ಮೊದಲಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರುವಂತಹ ಸಾಧಕರಿಗೆ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ, ಅಂದರೆ ರಾಜ್ಯೋತ್ಸವ ಶಕ್ತಿ ಅನ್ನುವಂತಹ ಪ್ರಶಸ್ತಿ ಪ್ರದಾನವನ್ನು ಈ ಒಂದು ವೇದಿಕೆ ಮೇಲೆ ಪೂಜ್ಯರ ಸಮ್ಮುಖದೊಳಗೆ ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಣ್ಣಪ್ಪ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶಿಕ್ಷಣ ಸೇವಾ ಕ್ಷೇತ್ರದಲ್ಲಿ ಶ್ರೀ ಗುರುಪ್ಪ ಎಸ್ ಮೊದಲೂರು ದಯವಿಟ್ಟು ವೇದಿಕೆ ಆಗಮಿಸಬೇಕು. ಶ್ರೀ ಗುರುಪ್ಪ ಎಸ್ ಮೊದಲೂರು ಶಿಕ್ಷಣ ಸೇವಾ ಕ್ಷೇತ್ರದಲ್ಲಿ ಇವರಿಗೆ ಈ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಅನೇಕ ಒಂದು ಅಫಜಲ್ಪುರ ತಾಲೂಕದೊಳಗೆ ಸಂಘಟನೆಯೊಂದಿಗೆ ಇರ್ತಕ್ಕಂಥವರು ಶ್ರೀಮತಿ ದಾನಮ್ಮ ಜಾಲಿಹಾಳ್, ತಾಲೂಕು ಅಧ್ಯಕ್ಷರು, ಕರ್ನಾಟಕ ಯುವ ಶಕ್ತಿ ಅಫಜಲ್ಪುರ್, ಇವರಿಗೂ ಕೂಡ ವೇದಿಕೆ ಮೇಲೆ ಸತ್ಕಾರವನ್ನು ನೆರವೇರ್ತಾ ಇದೆ. ವೇದಿಕೆ ಮೇಲೆ ಕಾರ್ಯಕ್ರಮ ನೆರವೇರ್ತದೆ ಅನ್ನುವಂಥ ಮಾತನ್ನು ತಿಳಿಸ್ತಾ ಇದ್ದೇವೆ. ಯಾಕಂದ್ರೆ ಇಂಥವರು ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ, ಯಾಕಂತ ಕೇಳಿದ್ರೆ ಆ ಆ ಕ್ಷೇತ್ರಗಳಲ್ಲಿ ಅವರಿಗೆ ವಿಶೇಷವಾಗಿರುವಂತಹ ಅನುಭವವನ್ನು ಇದ್ದಿರುವಂತಹ ಸಾಧಕರನ್ನ ಗುರುತಿಸಿ ಅವರು ಮಾಡಿರುವಂತಹ ಕಾರ್ಯಗಳನ್ನು ವಿದ್ಯಾರ್ಥಿಗಳು ಉತ್ತಮವಾಗಿರುವಂತಹ ಸಾಧನೆಯನ್ನು ಮಾಡಿರುವಂತಹ ಆ ಒಂದು ವಿದ್ಯಾರ್ಥಿಗಳಿಗೆ ಗುರುತಿಸಿ ಇಂತಹ ಪ್ರಶಸ್ತಿ ಪುರಸ್ಕಾರವನ್ನು ಏನು ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಇದು ಒಂದು ಕರ್ನಾಟಕ ಯುವಶಕ್ತಿ ಸಂಘಟನೆಯವರ ಹೆಮ್ಮೆ ಅನ್ನುವಂತಹ ಮಾತನ್ನು ತಿಳಿಸಬೇಕಾಗ್ತದೆ. ಇಂತಹ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪತ್ರಿಕೆಯ ಕಲಬುರಗಿಯ ಸಂಪಾದಕರಾಗಿರುವಂತಹ ನಮ್ಮ ಮೋಹನ್ ಎನ್ ಪಾಟೀಲ್ ಅವರು ಕೂಡ ಈ ಒಂದು ಸತ್ಕಾರದೊಳಗೆ ನಮ್ಮ ಅವನಗೌಡ ಎನ್ ಪಾಟೀಲ್ ಅವರು ಬಹಳ ವ್ಯವಸ್ಥಿತವಾಗಿ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅನೇಕ ಸಾಧಕರನ್ನ ಗುರುತಿಸಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಈ ಒಂದು ಸಂಘಟನೆಯೊಳಗ ಕಾರ್ಯವನ್ನ ನಿರ್ವಹಿಸ್ತಾ ಇರತಕ್ಕಂತಹ ಸರ್ವ ಮಹಾನುಭಾವರಿಗೆ ವೇದಿಕೆ ಮೇಲೆ ಈ ಒಂದು ಸತ್ಕಾರ ಸಮಾರಂಭವನ್ನು ನೆರವೇರ್ತಾ ಇದೆ. ನಿಜವಾಗ್ಲೂ ಕೂಡ ನಮ್ಮ ಅವನಗೌಡ ಎನ್ ಪಾಟೀಲ್ ಅವರು ಈ ಒಂದು ಕರ್ನಾಟಕ ಯುವ ಶಕ್ತಿಯ ಸಂಸ್ಥಾಪಕ ಬಹಳ ಮುಖ್ಯ. ಜೀವನದೊಳಗೆ ನಾವೆಲ್ಲ ಏನೇ ಸಾಧನೆ ಮಾಡ್ಬೇಕಂದ್ರೂ ಕೂಡ ಆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಂಗಿದ್ರೆ ಬರ್ರಿಪ್ಪ ಅಂತ ಅಂತ ಕರೀತಾರ. ಹಂಗ ಅಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಈ ಒಂದು ಕರ್ನಾಟಕ ಯುವ ಶಕ್ತಿ ಸಂಘಟನೆ ವತಿಯಿಂದ.
ನಾವು ಏನು ಈ ಹೊರನಾಡು ಕನ್ನಡಿಗರ ಸಮ್ಮಿಲನವನ್ನು ಆಯೋಜನೆ ಮಾಡಿದ್ದೀವಿ, ಅದಕ್ಕೆ ಒಂದು ಗುರಿ ಉದ್ದೇಶವನ್ನು ಹೊಂದಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬರುವ ದಿನಗಳಲ್ಲಿ ನಾವು ಏನಿದು ಹೊರನಾಡು ಕನ್ನಡಿಗರ ಸಮ್ಮಿಲನ ಅನ್ನೋ ಒಂದು ವಿಶೇಷವಾದ ಒಂದು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಬಾರಿ ಸುಮಾರು 8 ರಾಜ್ಯಗಳ ಸಾಧಕರನ್ನು ಗುರುತಿಸಿ, 8 ರಾಜ್ಯದಲ್ಲಿ ಕನ್ನಡಿಗರನ್ನು ಗುರುತಿಸಿ, 8 ರಾಜ್ಯದಲ್ಲಿ ಹೋಗಿ ತಮ್ಮದೇ ಆದ ಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ಕರುನಾಡಿನ ಸೇವಕರನ್ನು ಗುರುತಿಸಿ, ಸಾಧಕರನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡುವ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ನಾಡಿನಲ್ಲಿ ಕರುನಾಡಿನ ಒಳಗಡೆ ಇರ್ತಕ್ಕಂಥ ಅನೇಕ ಸಾಧಕರು, ಅನೇಕ ಸಮಾಜ ಸೇವಕರು, ಅನೇಕ ಶಿಕ್ಷಕರು ಇವತ್ತಿನ ದಿವಸ ಈ ವೇದಿಕೆಯಲ್ಲಿ ಇದ್ದೀರಿ. ಅದರ ಜೊತೆಗೆ ಆ ಎಲ್ಲ ಸಾಧಕರ ಪ್ರೇರಣೆ ಒಂದು ಸ್ಫೂರ್ತಿಯನ್ನು ಪಡಿಲೇಬೇಕು ಎನ್ನುವ ಒಂದು ಸಂಘಟನೆಯ ಒಂದು ಉದ್ದೇಶದಿಂದ ವಿದ್ಯಾರ್ಥಿಗಳು ಆಗಬೇಕು, ವಿದ್ಯಾರ್ಥಿಗಳನ್ನು ಕೂಡ ಪ್ರತಿಭಾ ಪುರಸ್ಕಾರ ಮಾಡಿ ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಗೌರವಿಸ್ತಾ ಇದ್ದೀವಿ. ಹಾಗಾಗಿ ನಾವು ಭಾಳಷ್ಟು ಕಾರ್ಯಗಳನ್ನು ಮಾಡಿದ್ದೀವಿ ಅನ್ನೋದಕ್ಕಿಂತ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಗಳ ಕಡೆ ಗಮನ ಕೊಡೋದು ಒಳಿತು ಅನ್ನೋದು ಒಂದು ದೃಷ್ಟಿಯಿಂದ ಬರ್ತಕ್ಕಂಥ ದಿನಗಳಲ್ಲಿ ನಾವು ತಮ್ಮೆಲ್ಲ ಸಾಧಕರ ಮತ್ತು ಸೇವಕರ, ಅದೇ ಜೊತೆಗೆ ಪ್ರತಿಭೆ ಪುರಸ್ಕಾರವನ್ನು ಪಡಿತಕ್ಕಂಥ ವಿದ್ಯಾರ್ಥಿಗಳ ಒಂದು ಏಳಿಗೆ ಮತ್ತು ಅವರ ವಿಚಾರಗಳನ್ನು ಸಂಘಟನೆಯಲ್ಲಿ ಅಳವಡಿಸಿಕೊಂಡು ಮುನ್ನುಗ್ತೀವಿ ಅಂತಕ್ಕಂಥ ವಿಚಾರವನ್ನು ನಾವು ಸಂಘಟನೆಯ ಸರ್ವರು ಈ ಮೂಲಕ ತಮ್ಮಲ್ಲಿ ಹೇಳುತ್ತಾ, ಅದರ ಜೊತೆಗೆ ನಾವು ವಿಶೇಷವಾದ ಒಂದು 2028ರಲ್ಲಿ ಸುಮಾರು 30 ರಾಜ್ಯಗಳ ಕನ್ನಡಿಗರನ್ನು ಆಹ್ವಾನಿಸಿ ಒಂದು ಹೊರನಾಡು ಕನ್ನಡಿಗರ ಸಮ್ಮೇಳನ ಅಂತಕ್ಕಂಥ ಒಂದು ಸಭೆಯನ್ನು, ಸಮ್ಮೇಳನವನ್ನು ಮಾಡ್ತಕ್ಕಂಥ ವಿಚಾರವನ್ನು ಸಂಘಟನೆಯವರು ಹೊಂದಿದ್ದೀವಿ. ಅದರ ಜೊತೆಗೆ 2029ರಲ್ಲಿ ಹೊರದೇಶದಿಂದ ಕನ್ನಡಿಗರನ್ನು ಆಹ್ವಾನಿಸಿ ಸುಮಾರು ಈಗಾಗಲೇ ಒಂದು 20 ದೇಶಗಳ ಕನ್ನಡಿಗರನ್ನು ಲಿಂಕ್ ಮಾಡಿಕೊಂಡಿರ್ತಕ್ಕಂಥ ಸಂಘಟನೆ ಬರ್ತಕ್ಕಂಥ 2028ರವರೆಗೂ ಕೂಡ ಹೊರನಾಡು ಕನ್ನಡಿಗರ ಸಮ್ಮೇಳನ ಮಾಡಿ 29ರಲ್ಲಿ ಹೊರದೇಶ ಕನ್ನಡಿಗರ ಒಂದು ಸಮ್ಮಿಲನವನ್ನು ಮಾಡ್ತಕ್ಕಂಥ ಒಂದು ದೃಷ್ಟಿಯನ್ನು, ಮುಂದಾಲೋಚನೆಯನ್ನು ಹೊಂದಿರತಕ್ಕಂಥ ನಮ್ಮ ಸಂಘಟನೆ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಹಲವಾರು ಅವ್ರ ಬಗ್ಗೆ ವಿಚಾರಗಳನ್ನು ನಮ್ಮ ಸಂಘಟನೆ ಮಾತಾಡಬೇಕಾಗಿತ್ತು. ಸ್ಪೀಚ್ಲೆಸ್ ಆಗಿದ್ದೀನಿ, ಯಾಕಂತಂದ್ರೆ ಮಾತಾಡ್ಲಕ್ಕ ಸ್ವಲ್ಪ ಮುಜುಗರ ಆಗ್ತಾ ಇದೆ. ಆದರೂ ಕೂಡ ತಮ್ಮೆದುರು ಕೆಲವು ವಿಷಯಗಳನ್ನು ನಮ್ಮ ಸಂಘಟನೆ ಹಂಚಿಕೊಂಡಿದೆ. ಹಾಗಾಗಿ ತಮ್ಮ ಆಶೀರ್ವಾದ, ತಮ್ಮೆಲ್ಲರ ಸಹಕಾರ ನಮ್ಮ ಸಂಘಟನೆ ಮೇಲಿರಲಿ. ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರು ಮತ್ತು ಸಾಧಕರು, ಮಹಾನ್ ವ್ಯಕ್ತಿಗಳ ಒಂದು ಆಶೀರ್ವಾದ, ಸಲಹೆ, ಮಾರ್ಗದರ್ಶನ ಸದಾ ನಮ್ಮ ಸಂಘಟನೆ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಸರ್ವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರ.
ದಿನ ಈ ಸಮಾರಂಭದಲ್ಲಿ ಇದರ ಬಗ್ಗೆ ನೀವು ಮಾಹಿತಿ ನೀಡಿದರು. ಇವರು ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭವನ್ನು ನಡೆಸ್ತಾ ಬರ್ತಾ ಇದ್ದಾರೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ಈ ವರ್ಷದ ವಿಶೇಷ ಕಾರ್ಯಕ್ರಮ ಅಂದರೆ ಹೊರನಾಡಿನ ಕನ್ನಡಿಗರನ್ನು ಇಲ್ಲಿ ಕರ್ಕೊಂಡ್ಬಂದು ಇಲ್ಲೊಂದು ಮಾಡಬೇಕು ಅಂತ ಹೇಳಿ ನನಗೆ ಹೇಳಿದರು. ಅದು ಕೇಳಿ ತುಂಬ ಸಂತೋಷ ಆಯಿತು. ಈ ಸಭೆಯ ಮುಖಾಂತರ ಅಲ್ಲಿ ಆಗುವ ಬೆಳವಣಿಗೆ ಮತ್ತು ಇತರ ಕನ್ನಡ ರಾಜ್ಯದ ಕನ್ನಡ ಸಂಘಗಳಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ತಿಳಿಯಲಿಕ್ಕೆ ಸ್ವಲ್ಪ ಕುತೂಹಲ ಕೂಡ ಆಯಿತು ನಮಗೆ. ಆದ ಕಾರಣ ಅವರ ಈ ಆಹ್ವಾನವನ್ನು ಸ್ವೀಕರಿಸಿ ತಮಿಳುನಾಡಿನ ಕೊಯಂಬತ್ತೂರಿನಿಂದ ನಾನು ಇಲ್ಲಿಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೇನೆ. ಕನ್ನಡದ ಈ ಪ್ರತಿಭೆಯನ್ನು ದೇಶದಾದ್ಯಂತ ವಿಸ್ತರಿಸುವ ಈ ಉದ್ದೇಶ ತುಂಬ ಶ್ಲಾಘನೀಯ.
ನಿಮ್ಮೆಲ್ಲರಿಗೂ ತಿಳಿದಿದೆ, ನಮ್ಮ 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 ಮಾತೃಭಾಷೆ ಅದೊಂದು ಪ್ರತ್ಯೇಕ ವೈವಿಧ್ಯತೆ ಇದೆ, ಹಾಗೆ ಅದಕ್ಕೊಂದು ಆಕರ್ಷಣೆ ಕೂಡ ಇದೆ. ನಾವು ಇತರ ರಾಜ್ಯಗಳಿಗೆ ಅಥವಾ ಇತರ ದೇಶಗಳಿಗೆ ಹೋಗುವಾಗ ನಮ್ಮ ಮಾತೃಭಾಷೆ ಮಾತಾಡುವ ಯಾರನ್ನಾದರೂ ಕಂಡ್ರೆ ಅದು ತುಂಬ ಒಂದು ಸಂತೋಷ. ಅದು ಮನಸ್ಸಿನಲ್ಲಿ ಏನೋ ಒಂಥರ ಒಂದು ತುಂಬ ಸಂತೋಷ ಆಗ್ತದೆ. ಇಲ್ಲಿಯೂ ನಮ್ಮವರಿದ್ದಾರೆ ಎನ್ನುವ ಒಂದು ಸಮಾಧಾನ. ಅವರೊಂದಿಗೆ ಮಾತುಕತೆ ನಡೆಸಿ ಪರಿಚಯ ಮಾಡಿಕೊಳ್ಳುವುದಕ್ಕೆ ಒಂದು ಕುತೂಹಲ. ಜನರು ಅಲ್ಲಿಯವರೆಗೆ ಅಪರಿಚಿತರಾಗಿದ್ದರೂ ಕೂಡ ಅವರು ನಮ್ಮವರು ಎನ್ನುವ ಒಂದು ಮನೋಭಾವ ನಮಗೆ ಬರ್ತದೆ. ಇದು ನಮ್ಮ ಮಾತೃಭಾಷೆಯ ವೈವಿಧ್ಯ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನನ್ನ ಊರಿನ, ಅಂದರೆ ಕೊಯಂಬತ್ತೂರಿನ ಮಾತೃಭಾಷೆ ತಮಿಳು. ಅಲ್ಲಿ ನಮ್ಮ ಕನ್ನಡಿಗರು ಹಲವಾರು ವರ್ಷಗಳಿಂದ ಬಂದು ನೆಲೆಸಿದ್ದಾರೆ. ಅಲ್ಲಿಯ ಕನ್ನಡಿಗರನ್ನೆಲ್ಲ ಒಟ್ಟು ಸೇರಿಸಿ ಅವರೆಲ್ಲರ ಜೊತೆ ಸೌಹಾರ್ದತೆ ಬೆಳೆಸಬೇಕೆಂಬ ಉದ್ದೇಶದಿಂದ 1938ನೇ ವರ್ಷದಲ್ಲಿ ಅಲ್ಲಿಯ ಶ್ರೀಯುತ ವೆಂಕಟರಾಯರು ನಮ್ಮ ಕರ್ನಾಟಕ ಸಂಘವನ್ನು ಸ್ಥಾಪಿಸಿದ್ದಾರೆ.
ಚಿಕ್ಕವ, ಆದರೆ ಕಾರ್ಯಕ್ರಮದಲ್ಲಿ ಬಹಳ ಸಂಘಟಕ ಅಂತ ನಮಗೆ ತುಂಬ ಸಂತೋಷ ತಂದುಕೊಟ್ಟಿದೆ ಅನ್ನೋ ಮಾತನ್ನು ಇವತ್ತು ಹೇಳಬೇಕಾಗುತ್ತೆ. ಅಲ್ಲದೆ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಅವರಿಗೆ ಬಹಳ ತುಂಬ ಅಭಿಮಾನ ಇದೆ, ನಿಮಗೂ ಅಭಿಮಾನ ಇದೆ. ಕನ್ನಡ ನಾಡಿನ, ಕನ್ನಡ ರಾಜ್ಯದ ಹಲವಾರು ವಿದ್ವಾಂಸರು ಕೂಡ ನೀವು ಬಂದಿದ್ದೀರಿ. ನಿಮ್ಮನ್ನು ನೋಡಿ ಮತ್ತು ನಮ್ಮ ಕನ್ನಡ ನಾಡಿನ ವಿದ್ಯಾರ್ಥಿಗಳು ಬಹಳಷ್ಟು ವಿಜ್ಞಾನ ಒಳ್ಳೆಯ ಇದರಲ್ಲಿ ಯಶಸ್ವಿ ಆಗಿ ಒಳ್ಳೆಯ ಉತ್ತೀರ್ಣರಾಗಿ ಏನು ಪಾಸಾಗಿದ್ದಾರಲ್ಲ, ಅದು ತುಂಬ ಹೃದಯದ ನನ್ನ ಆಶೀರ್ವಾದ ಅನ್ನೋ ಮಾತನ್ನು ಇವತ್ತು ಹೇಳಬೇಕು.
ಶಕ್ತಿಯಾಗಿ ರೈತ ಮಹಾಶಕ್ತಿಯ ಸಂಘಟನೆಯಿಂದ 69ನೆಯ ಕನ್ನಡ ರಾಜ್ಯೋತ್ಸವ ಸಂಭ್ರಮವನ್ನು ಆಚರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿನ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆದು ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ ಶರಣರು, ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಇವತ್ತಿನ ಕಾರ್ಯ ಹೆಂಗಾಗ್ಯದ ಅಂತ ಕೇಳಿದ್ರೆ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ, ನಾನು ನನ್ನದು ಎಂತಿಯಲ್ಲ, ನೀ ಹೋಗೋದು ಗೊತ್ತೇ ಇಲ್ಲ. ಅದಕ್ಕೆ ಇವತ್ತು ನಾರಾಯಣಗೌಡರು ಎಂತ ಕೆಲಸ ಮಾಡ್ಯಾರ ಅಂತ ಕೇಳಿದ್ರೆ, ಇಡೀ ರಾಜ್ಯದೊಳಗ ನಮ್ಮ ಕನ್ನಡ ಉಳಿಸಿ ಬೆಳೆಸ್ಬೇಕಂತೇಳಿ ಎಲ್ಲ ರಾಜ್ಯಗಳಿಂದ ನಮ್ಮ ಕನ್ನಡಿಗರನ್ನು ಗುರುತಿಸಿ ಇಂಥ ಕಾರ್ಯವನ್ನು ಮಾಡಿಕೊಟ್ರಲ್ಲ, ಅವರಿಗೆ ಅರ್ಥಪೂರ್ವಕ ಧನ್ಯವಾದಗಳು ಹೇಳಬೇಕಾಗ್ತದೆ. ಅದಕ್ಕೆ ಹೇಳಿ, ಯಾಕಂದ್ರೆ ಬಹುತ್ ಗೈ ಥೋಡಿ ರೈ ಥೋಡಿ ಭಿ ಅಬ್ ಜಾಯೇಗಾ ಸುನಾಯಕ್ ಪಾಲ್ ತಾಲ್ ಮೇ ಬಂಗ್ ನಾ ಪಾಯ ಅಂತ. ಹಂಗ ಎಲ್ಲರೂ ಹೋಯ್ತು, ಲಾಸ್ಟ್ ನಮಗೆ ಸಿಕ್ಕದು. ಅದಕ್ಕೆ ಸ್ಯಾಟ್ರ ಹೇಳ್ತಾರ, ಹಾಡುವುದಾದರೆ ಸದ್ಗುರುವಿನ ಗುಣ ಹಾಡು, ಹೇಳುವುದಾದರೆ ಸತ್ಯವನ್ನು ಹೇಳು, ನುಡಿ ನುಂಗುವುದಾದರೆ ಸಿಟ್ಟು ನುಂಗು, ನಿಲ್ಲುವುದಾದರೆ ಅದ್ವೈತದ ಮೇಲೆ, ನಿಲ್ಲುವುದಾದರೆ ಅದ್ವೈತದ ಮೇಲೆ ನಿಲ್ಲು, ಈಜುವುದಾದರೆ ಜ್ಞಾನ ಸಾಗರದಲ್ಲಿ ಈಜು, ಇರಬೇಕಾದರೆ ಸ್ವಸ್ವರೂಪದಲ್ಲಿರು, ಮಾಡಬೇಕಾದರೆ ಪಾರಮಾರ್ಥದಲ್ಲಿ ಮಾಡು, ತಿರುಗಬೇಕಾದರೆ ವಿವೇಕದಿಂದ ತಿರುಗು, ಕೂಡಬೇಕಾದರೆ ಜ್ಞಾನದಲ್ಲಿ ಕೂಡು ಅಂತ. ಅದಕ್ಕ ನಮ್ಮ ಗೌಡ್ರು ಇವತ್ತಿನ ದಿನ ಎಂಥ ಜ್ಞಾನ ಮಾಡ್ಯಾರ ಅಂತ ಕೇಳಿದ್ರೆ, ಮಿಕ್ಕಿ ಹೋಗ್ಲಾರಂತಕ್ಕಂಥ ಕುಂತು ಅಂತ ಆಲೋಚನೆಯ ಜ್ಞಾನವನ್ನು ಮಾಡಿದಾಗ ಇಂಥ ರಾಜ್ಯ ಪುರಸ್ಕಾರಗಳನ್ನು ಮಾಡಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ಬೇಕಾಗ್ತದೆ ಅವರಿಗೆ. ಅದಕ್ಕೆ ಹೇಳಿ ನಾನು ಒಂದು ಸಣ್ಣ ಒಂದು ಇದು ಹೇಳಿ ನನ್ನ ಕಾರ್ಯಕ್ರಮ ಮುಕ್ತಾಯ ಕೊಡ್ತೀನಿ. ರತ್ನಾಕರ ದೌತ ಪದಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜ್ಯ ಋಷಿ ರತ್ನ ನಾಟ್ಯಂ ಒಂದೇ ಭಾರತ ಮಾತನಂ. ಸಮುದ್ರ ರಾಜನಿಂದ ಪಾದ ತೊಳೆಸಿಕೊಂಡು ಹಿಮಾಲಯ ಎಂಬ ಕಿರೀಟವನ್ನು ಧರಿಸಿಕೊಂಡು ಉತ್ತಮ ಉತ್ತಮರಿಂದ ಬ್ರಹ್ಮ ಋಷಿ ರಾಜರ್ಷಿಗಳಿಂದ ಅಲಂಕೃತಳಾಗಿರುವ ಭಾರತ ಮಾತೆಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ ಸುಂದರಂ.
ಅಂತ ತಿಳ್ಕೊಂಡು ಕೇಳಿದ್ರೆ, ಆ 9 ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಆ ಬೆಳೆಸಿರುವಂತಹ ಆ ಮುದ್ದಿನ ತಾಯಿ ಏನಿರ್ತಾಳಲ್ಲ, ಅವಳು ಬಹಳ ಮುಖ್ಯ. ಅದಕ್ಕಾಗಿ ಇವತ್ತಿನ ದಿವಸ ಇಂತಹ ಸಾಧನೆ ಮಾಡಿರುವಂತಹ ನಮ್ಮ ಅವನಗೌಡರ ಆ ತಾಯಿಯವರಿಗೂ ಕೂಡ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಅಂತಕ್ಕಂಥದ್ದು ನೆರವೇರ್ತಾ ಇದೆ. ನಿಜವಾಗ್ಲೂ ಆ ತಾಯಿಯ ಹೃದಯ ಕರುಣಾಮಯಿ. ಯಾಕಂತ ಕೇಳಿದ್ರೆ ಇಷ್ಟೆಲ್ಲ ಅವರ ಸುಪುತ್ರರು ನಮ್ಮ ಅವನಗೌಡರಾಗಿರಬಹುದು, ಹಾಗೆಯೇ ಅವರ ಸಹೋದರರು ಕೂಡ ನಮ್ಮ ಮೋಹನ ಎನ್ ಪಾಟೀಲ್ ಅವರು ಕೂಡ ಆಗಿರಬಹುದು, ಇರುವ ಸಹೋದರರು ಕೂಡ ಈ ಸಮಾಜದೊಳಗೆ ಒಳ್ಳೆಯ ಸೇವೆಯನ್ನ ಮಾಡುತ್ತಾ ಬರ್ತಾ ಇರ್ತಕ್ಕಂಥವರು. ಅದಕ್ಕಾಗಿ ಅಂಥವರ ತಾಯಿಯವರಿಗೂ ಕೂಡ ಈ ಒಂದು ವೇದಿಕೆ ಮೇಲೆ ಪೂಜ್ಯರು ಆಶೀರ್ವಾದ ಹಾಗೂ ಸತ್ಕಾರವನ್ನು ನೆರವೇರಿಸ್ತಾ ಇದ್ದಾರೆ. ಅಂಥವರಿಗೆ ಆ ಒಂದು ಗುಡ್ಡದ ಮಹಂತೇಶ್ವರ ಮಠದ ಸಿದ್ದರಾಮ ಶಿವಾಚಾರ್ಯರ ಹಾಗೂ ಪೂಜ್ಯ ಶ್ರೀ ಚಿದಾನಂದ ಸ್ವಾಮಿಗಳು ರಾಚೋಟೇಶ್ವರ ಮಠ ಅವರಲ್ಲಿಯ ಪೂಜ್ಯರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ ಅಂತ ಶುಭವನ್ನ ಹಾರೈಸಿ ಕೇಳಿಕೊಳ್ಳುತ್ತಾ, ಹಾಗೆಯೇ ನಮ್ಮ ಅವ್ವನಗೌಡರ ಎಲ್ಲ ಪರಿವಾರಕ್ಕೂ ಕೂಡ ವೇದಿಕೆ ಮೇಲೆ ಸತ್ಕಾರವನ್ನ ನಮ್ಮ ಪೂಜ್ಯರ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಂತಹ ಪೂಜ್ಯರ ಆಶೀರ್ವಾದ ಸದಾಕಾಲ ಇವರ ಮನೆತನ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ.
ಒಂದು ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ ಪುರಸ್ಕಾರ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅತ್ಯಂತ ಪ್ರತಿ ವರ್ಷ ಒಂದು ಬಹಳ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಶ್ರೀ ಅವ್ವನಗೌಡ ಪಾಟೀಲ್ರವರ ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕೆ ತಾವೆಲ್ಲ ಏನಪ್ಪ ಅಂದ್ರೆ ಮಹನೀಯರು ಬಂದು ತಾವು ಸಹಕಾರ ನೀಡಿದ್ದೀರಿ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ಅತಿಥಿ ಮಹೋದಯರು ಕೂಡ ಆಗಮಿಸಿ ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವಕವಾಗಿ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸೋದಕ್ಕಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ, ಅದರಂತೆ ಅವರ ಜೊತೆ ಅನೇಕ ಸಂಘಟನೆಯಿಂದ ತಾವು ಕೈ ಜೋಡಿಸಿರ್ತಕ್ಕಂಥ ತಾಲೂಕು ಘಟಕ ಆಗಿರ್ಬೋದು, ನಗರ ಘಟಕ, ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೈ ಜೋಡಿಸಿದ್ದೀರಿ. ಇದೇ ಥರ ಏನಪ್ಪ ಅಂದ್ರೆ ರೈತರ ಮಕ್ಕಳಿಗೆ ಅನೇಕ ಸಂಘಟನೆಯಲ್ಲಿ ಗುರುತಿಸಿ ಅವರನ್ನು ಗೌರವಿಸಿ ಸನ್ಮಾನ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಸ್ವಾಗತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅನೇಕ ಜನಪರ ಕಾರ್ಯಕ್ರಮ ಮಾಡೋದ್ರಿಂದ ಅವರಿಗೆ ಒಂದು ಪ್ರೋತ್ಸಾಹ ಬರ್ತದ, ಒಂದು ಹುಮ್ಮಸ್ಸು ಬರ್ತದ. ಒಂದು ವಿದ್ಯಾರ್ಥಿಗಳಿಗೆ ಒಂದು ವೇದಿಕೆ ಮೇಲೆ ಕರೆಸಿ ಒಂದು ಗೌರವಿಸೋದ್ರಿಂದ ಅವರು ಮುಂದೆ ಒಂದು ಸಾಧನೆ ಮಾಡೋಕೆ ಬಹಳ ಒಂದು ದೊಡ್ಡ ಪ್ರೇರಣೆ ನೀಡಿದಂತ ಆಗ್ತದ. ಅದಕ್ಕೆ ಒಂದು ಇಂತಹ ಸಂಘಟನೆ ಮಾಡುವಂಥವ್ರಿಗೆ ನಾವು ನೀವೆಲ್ಲರೂ ಕೂಡಿ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋತ್ಸಾಹ ನೀಡುವುದರೊಂದಿಗೆ ಈ ಕಾರ್ಯಕ್ರಮವನ್ನು ತಾವೆಲ್ಲ ಸಹಕಾರ ನೀಡಿ ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಮುಕ್ತಾಯಗೊಳಿಸೋಣ.